ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಪ್ರಮುಖವಾಗಿ ಭಾರತೀಯ I P C ವಿಭಾಗಗಳ ಬಗ್ಗೆ, ಸೆಕ್ಷನ್ಗಳ ಬಗ್ಗೆ ಹೇಳುತ್ತೇನೆ. ಇದು ಸಾಮಾನ್ಯವಾಗಿ ಎಲ್ಲ ಜನಗಳಿಗೆ ಮಾಹಿತಿ ಗೊತ್ತಿರಬೇಕು. ಇಲ್ಲವಾದರೆ ಯಾವುದೋ ಒಂದು ಕೋರ್ಟು ಕಚೇರಿಗಳಾಗಲಿ ಯಾವುದೇ ಆಗಲಿ ಆದಾಗ ಈ ಸೆಕ್ಷನ್ಗಳ ಬಗ್ಗೆ ಸ್ವಲ್ಪ ಮಾಹಿತಿ ಇದ್ದರೆ ನಿಮಗೆ ಒಳ್ಳೆಯದು. ಬನ್ನಿ, ಈ ಮಾಹಿತಿಗಳ ಬಗ್ಗೆ, ಪ್ರಮುಖ ಭಾರತೀಯ I P C ವಿಭಾಗಗಳ ಬಗ್ಗೆ ಹೇಳುತ್ತೇನೆ. ಸೆಕ್ಷನ್ ಮುನ್ನೂರ ಹನ್ನೆರಡು ಗರ್ಭಪಾತ, ಸೆಕ್ಷನ್ ನಾನ್ನೂರ ತೊಂಬತ್ತೊಂಬತ್ತು ಮಾನನಷ್ಟ ಮೊಕದ್ದಮೆ, ಸೆಕ್ಷನ್ ಮುನ್ನೂರ ಒಂಬತ್ತು ಆತ್ಮಹತ್ಯೆಗೆ ಪ್ರಯತ್ನ, ಸೆಕ್ಷನ್ ಮುನ್ನೂರ ಐವತ್ತೊಂದು ದಾಳಿ, ಸೆಕ್ಷನ್ ಮುನ್ನೂರ ಐವತ್ತ್ನಾಲ್ಕು ಮಹಿಳೆಯ ಮಾನಹಾನಿ, ಸೆಕ್ಷನ್ ಮುನ್ನೂರು ಕೊಲೆ, ಸೆಕ್ಷನ್ ನಾನ್ನೂರ ಹನ್ನೆರಡು ದರೋಡೆ, ಸೆಕ್ಷನ್ ಮುನ್ನೂರ ಎಪ್ಪತ್ತೆಂಟು ಕಳ್ಳತನ, ಸೆಕ್ಷನ್ ಮುನ್ನೂರ ತೊಂಬತ್ತಾರು ದರೋಡೆಯಲ್ಲಿ ಕೊಲೆ, ಸೆಕ್ಷನ್ ಮುನ್ನೂರ ಅರವತ್ತೈದು ಅಪಹರಣ, ಸೆಕ್ಷನ್ ಮುನ್ನೂರ ತೊಂಬತ್ತೈದು ದರೋಡೆ, ಸೆಕ್ಷನ್ ಮುನ್ನೂರ ಏಳು ಕೊಲೆ ಪ್ರಯತ್ನ, ಸೆಕ್ಷನ್ ಮುನ್ನೂರ ಎರಡು ಕೊಲೆಗೆ ಶಿಕ್ಷೆ, ಸೆಕ್ಷನ್ ಮುನ್ನೂರ ಎಪ್ಪತ್ತಾರು ಅತ್ಯಾಚಾರ. ಇವು ಪ್ರಮುಖ ಭಾರತೀಯ I P C ವಿಭಾಗಗಳ ಸೆಕ್ಷನ್ಗಳು. ನಮಸ್ಕಾರ ಸ್ನೇಹಿತರೆ, ನೀ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.